Sangeetha, ಇನ್ನು ಎಲ್ಲ ಕಂಟೆಸ್ಟೆಂಟ್ಗೂ ಕೇಳ್ತೀವಿ, ನೀವು ಕೂಡ ಇಷ್ಟು ದಿನ ಇದ್ರಿ. ಸೊ ಬಿಗ್ ಬಾಸ್ ಸ್ಕ್ರಿಪ್ಟೆಡ್, ಅಲ್ಲಿ ಎಲ್ಲ ಸಿಗುತ್ತೆ, ಊಟ ತಿಂಡಿ ಕೊಡ್ತಾರೆ, ಎಲ್ಲ ಬರೀ ಡ್ರಾಮಾ ಅವ್ರಿಗೆ. ಅದೇ ಕೆಲವೊಂದಿಷ್ಟು ಜನರ ಪರ್ಸ್ಪೆಕ್ಟಿವ್, ಎಣ್ಣೆ ಸಿಗುತ್ತೆ, ಸಿಗರೆಟ್ ಸಿಗುತ್ತೆ, ಇನ್ನೇನು ಎಲ್ಲ ಕೊಡ್ತಾರೆ, ಮತ್ತು ಸುಮ್ಮನೆ ನಮ್ಮ ಮುಂದೆ ಡ್ರಾಮಾ ಮಾಡ್ತಾರೆ, ಎಲ್ಲ ಸ್ಕ್ರಿಪ್ಟೆಡ್ ಫಸ್ಟೇ ಹೇಳಿರ್ತಾರೆ ಅಂತ. ಸೊ ಇದ್ರ ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಏನಾದರೂ ಹಂಗೆ ಆಗಿದ್ದಿದ್ರೆ ನಾನು ಮಾತ್ರ ಖಂಡಿತವಾಗ್ಲೂ ಹೋಗ್ತಾನೆ ಇರಲಿಲ್ಲ ಒಳಗೆ.
ಹ್ಮ್
because ಅಷ್ಟು ಅಳಕ್ಕಂತೂ ನಾನು ಇಷ್ಟಪಡಲ್ಲ.
ಹ್ಮ್
ನಾನು ಅಳ್ತಿರೋದು ನೋಡಿ ನನ್ನ ಫ್ಯಾಮಿಲಿ ನೊಂದ್ಕೊಳ್ತಾ ಇದ್ದೆ ಅಷ್ಟು, ಅದಕ್ಕೂ ನಾನು ಇಷ್ಟಪಡಲ್ಲ. ಸ್ಕ್ರಿಪ್ಟೆಡಲ್ಲಿ ಅದು ಅಳದೇ ಇಲ್ಲ ಅಂತ ಹೋದೋಳು ನಾನು.
ಹ್ಮ್
ಯಾಕೆ ನಾನು ಯಾರಾದ್ರು ಸ್ಕ್ರಿಪ್ಟ್ ಮಾಡಿ ಅಳೋದನ್ನ ನಾನು ಆಯ್ಕೆ ಮಾಡ್ಕೊತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ಲೈಕ್ ಇದು ನೋ ವೇ ಸ್ಕ್ರಿಪ್ಟೆಡ್ ಶೋ. ಏನಾಗಿದೆಯೋ ಕಂಪ್ಲೀಟಾಗಿ ಆರ್ಗ್ಯಾನಿಕ್ ಆಗಿದೆ.
ಹ್ಮ್
ಯಾವ ರೇಂಜಿಗೆ ಆರ್ಗ್ಯಾನಿಕ್ ಅಂದರೆ, ನಾನು ವಿನಯ್ ನಿಂತ್ಕೊಂಡು ಒಂದು ದಿವಸ, ವಿನಯ್ ನಾನು ನೀವು ಆಡ್ತಿರೋ ಗಲಾಟಿ, ಅದಾದ್ಮೇಲೆ ನಾವು ಆಗ್ತಿರೋಂಥ ಫ್ರೆಂಡ್ಸ್, ಇದನ್ನ ನೋಡಿ ನನಗೆ ಕನ್ಫ್ಯೂಷನ್ ಆಗ್ತಿದೆ ಇದು ಸ್ಕ್ರಿಪ್ಟೆಡಾ ಅಂತ. Because ಎಷ್ಟು ಫಿಲ್ಮಿ ಸ್ಟೈಲಲ್ಲಿ ಆಗ್ತಾ ಇದೆ, ನಮಗೆ ಹೆಂಗೆ ಹೆಂಗೆ ಅನಿಸ್ತಾ ಇದೆ, ಏನಿದು ಈ ಥರ ಕೋಇನ್ಸಿಡೆನ್ಸು, ಈ ಥರ ಆಗ್ತಿದೆಯಲ್ಲ, ಸಡನ್ ಆಗಿ ನಾವು ಎಗೇನ್ಸ್ಟ್ ಆಗ್ಬಿಡ್ತೀವಿ, ಸಡನ್ ಆಗಿ ಒಂದೇ ಟೀಮಲ್ಲಿ ಇರ್ತೀವಿ, ಸ್ಕ್ರಿಪ್ಟೆಡ್ ರೀತಿ ಅನ್ಸುತ್ತೆ.
ಹಾಂ ಹ್ಮ್ ಹ್ಮ್
ಬಟ್ ಇಲ್ಲ, ಎಲ್ಲ organic.
Hmm
And I think it's destiny. ದೇವರೇ ಇದೆಲ್ಲ ಸೃಷ್ಟಿ ಮಾಡಿಕೊಂಡು ಲೈಕ್ ಇದೆಲ್ಲ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಮೂಮೆಂಟ್ಸ್ನ ನಮಗೆ.
ಹ್ಮ್ ಹ್ಮ್
ಅಲ್ಲಾಗಿರೋ ಪ್ರತಿ ಒಂದು ಸಂದರ್ಭನೂ ನಮ್ಮ ರಿಯಲ್ ಲೈಫಲ್ಲೂ ನಡೆದಿರುತ್ತೆ.
ಹ್ಮ್ ಹ್ಮ್
ಅದೊಂದು ಚಿಕ್ಕ ಕಥೆಯಾಗಿ ನಮಗೆ ತೋರಿಸ್ಕೊಟ್ಟಿದ್ದಾರೆ ಅಷ್ಟೇ.
ಏನೋ ವಿನಯ್ ಟ್ರೋಲಿಂಗ್ ನೆಕ್ಸ್ಟ್ ಲೆವೆಲಲ್ಲಿ ಇತ್ತು ಸಂಗೀತ. ಏನಂದ್ರೆ ನಂದು 35 ಕಂಪನಿ ಇದೆ ಅಂತ ಡ್ರೋನಿಗೆ ಹೇಳಿದ್ದಾರೆ. ಸೊ ಏನಾಗ ಈ ಗೂಡಂಗಡಿ, ಐರನ್ ಅಂಗಡಿ, ವಿನಯ್ ಹೆಸರಿನ ಐಸ್ ಕ್ರೀಮ್ ಅಂಗಡಿ ಎಲ್ಲದನ್ನು ಕೊಲಾಜ್ ಮಾಡಿ ಇದೇ ನಮ್ಮ ಮಗನಿಂದ 35 ಕಂಪ್ನಿ ಅಂತ ಹೇಳಿ ಅವರನ್ನು ಟ್ಯಾಗ್ ಮಾಡಿ ಫುಲ್ ಟ್ರೋಲ್ ಮಾಡಿದ್ರು. ಇದ್ರ ಬಗ್ಗೆ ನಿಮ್ಮ ರಿಯಾಕ್ಷನ್?
ನೋಡ್ಬೇಕು ಟ್ರೋಲ್ಲ, ನನಗೆ ಗೊತ್ತಿಲ್ಲ. ಬಟ್ ನಾನು 35 ಕಂಪ್ನಿ ಇದೆ ಅಂದಾಗ ನಾನು ಒಂದು ಲುಕ್ ಕೊಟ್ಟಿದ್ದೆ, ಹೌದಾ ಇರಬಹುದಾ ನಂಗೆ ಗೊತ್ತಿಲ್ಲ. Because ನಾನು ಗೊತ್ತಿರೋ ವಿನಯ್ ಅವಾಗ ಮಹಾದೇವ ಆಗಿದ್ರು, ಕಂಪ್ನೀಸ್ ಎಲ್ಲ ಇದೆ ಅಂತ ನಂಗೆ ಖಂಡಿತವಾಗ್ಲೂ ಗೊತ್ತಿರಲಿಲ್ಲ.
ಈ ಟ್ರೋಲಿಂಗ್ ಬಗ್ಗೆ ಏನನ್ಸುತ್ತೆ? ಇಷ್ಟು ಒಂದು ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ ಈ ಸಲ.
ನಮ್ಮ ಕರ್ನಾಟಕದ ಯೂತ್ ಇದಾರಲ್ವಾ, next level intelligent and I love their creativity.
ನಿಮ್ಮ ಹೌದಾ ಅಲ್ಲಿ ಒಂದು ಫುಲ್ ಸಾಂಗ್ ಕಂಪೋಸ್ ಆಯ್ತು.
Exactly, I mean like ಅವರಿಲ್ಲ ಅಂದ್ರೆ ನಾವುಗಳು ಇಲ್ಲ, ನಿಜ ಹೇಳಬೇಕು ಅಂದ್ರೆ.
ಹ್ಮ್ ಹ್ಮ್
Because ಈ ಟ್ರಾಲ್ಸೇ ಎಲ್ಲರಿಗಿಂತ ಜಾಸ್ತಿ ಎಲ್ಲರನ್ನ ಎಂಗೇಜ್ ಆಗಿರ್ತಾ ಇದೆ, ಅಲ್ಲಿ ಮಾತುಕತೆ ನಡೀತದೆ, ಎಷ್ಟೆಲ್ಲ ಎಂಗೇಜ್ಮೆಂಟ್ ಇದೆ. ನಾನು ಡೇಟಾ ಆ್ಯಂಡ್ ವೆಬ್ ಅನಾಲಿಟಿಕ್ಸ್ ಓದಿರೋದು, ಸೊ ನಂಗೆ ಅರ್ಥ ಆಗತ್ತೆ ಎಷ್ಟು ಟೈಮ್ ಡೆಡಿಕೇಶನ್ ಬೇಕು ಗೊತ್ತಾ ಒಂದು ಪೋಸ್ಟ್ ರೆಡಿ ಮಾಡೋದಕ್ಕೆ, ಎಷ್ಟು ಕ್ರಿಯೇಟಿವಿಟಿ ಬೇಕು, ಒಂದು ಟೀಮ್ ಬೇಕು, ಎಷ್ಟು ಕ್ರಿಯೇಟಿವ್ ಆಗಿ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಸಿ, ಪಾಸಿಟಿವ್ ನೆಗೆಟಿವ್ ಏನೇ ಆಗಲಿ, ನಮ್ಮ ಕರ್ನಾಟಕದ ಒಂದು ಶೋ ಬಗ್ಗೆ ಅವ್ರು ಮಾತಾಡ್ಬಿಟ್ಟು ಅದನ್ನ ಇಲ್ಲಿ ತಂದು ಇಟ್ಟಿದ್ದಾರೆ.
ಹ್ಮ್
ಇವತ್ತು ಆ ಶೋ ಹಿಟ್ ಆಗಿದೆ ಅಂದರೆ ಕಂಪ್ಲೀಟ್ ಕ್ರೆಡಿಟ್ಸ್ ಈ ಟ್ರೋಲ್ಸ್, ಈ memers, and I love them for that.
ಹ್ಮ್ hmm ಹ್ಮ್
ಇದೇ ಕೆಲಸ ಮಾಡ್ತಾ ಇರಲಿ, ಅದರ ಜನಕ್ಕೆ ಜಾಸ್ತಿ ಒಳ್ಳೇದು ಮಾಡಿ, ನೆಗೆಟಿವಿಟಿ ಕಮ್ಮಿ ಮಾಡಿ. ಆ್ಯಂಡ್ ಫ್ಯಾನ್ ವಾರ್ಸ್ ಕೂಡ ನಿಮ್ಮ ಕಡೆಯಿಂದನೇ ನಿಲ್ಬೋದು, ಸೊ ಆದಷ್ಟು ಅದನ್ನೇ ಟ್ರೈ ಮಾಡಿ.
ಓಕೆ ಸಂಗೀತ, ಇನ್ನು ನೆಕ್ಸ್ಟ್ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳೋದಾದ್ರೆ ಯಾವ ಸಿನಿಮಾಗಳಿದೆಯಾ, ಸೀರಿಯಲ್ಗಳಿದೆಯಾ, ಏನು ಮಾಡಬೇಕು ಅಂತ ಅನ್ಕೊಂಡು?
ನಾನು ಸಿನಿಮಾಸೇ ಮಾಡಬೇಕು ಅಂತ ನಾನು ಚಾರ್ಲಿ ಆದಮೇಲೂ ಹೇಳಿರೋದು, ಚಾರ್ಲಿ ಮುಂಚೆನೇ ಹೇಳಿರೋದು.
ಹ್ಮ್
ಸೊ ಸಿನಿಮಾಸೇ ಮಾಡ್ತೀನಿ ಕಂಟಿನ್ಯೂ. ಆ್ಯಂಡ್ ಇನ್ನೂ ಒಳ್ಳೊಳ್ಳೆ ಸ್ಕ್ರಿಪ್ಟನ್ನು ನಾನು ಆಯ್ಕೆ ಮಾಡ್ಕೊತೀನಿ.
ಹ್ಮ್ ಹ್ಮ್
ಜಾಸ್ತಿ ಈ ಸಲ ವೇಟ್ ಮಾಡಿಸಲ್ಲ, ಆದಷ್ಟು ಬೇಗ ಬೇಗ ಎಲ್ಲ ಸೈನ್ ಮಾಡ್ತಾ ಹೋಗ್ತೀನಿ.
ಓಕೆ, ಇನ್ನು ಬಿಗ್ ಬಾಸ್ ಮನೆ ಅಂತ ಹೇಳಿದ್ರೆ ನೆಕ್ಸ್ಟ್ ಇನ್ನು ಈ ಸೀಸನ್ ಮುಗೀತು, ಜನರೆಲ್ಲ ಕಾಯೋದು ನೆಕ್ಸ್ಟ್ ಸೀಸನ್ಗೆ. ಕೆಲವೊಂದಿಷ್ಟು ಸೆಲೆಬ್ರಿಟಿಗಳು ಬಿಗ್ ಬಾಸ್ ಮನೆಗೆ ಹೋದ್ರೆ ನೆಗೆಟಿವ್ ಶೇಡ್ ಬರುತ್ತೆ, ಹಂಗಾಗತ್ತೆ ಹಿಂಗಾಗತ್ತೆ ಅಂತ ಅನ್ಕೊಂಡು ಹೋಗೋದಕ್ಕೆ ಹೆದರ್ತಾರೆ. ಅಂತ ಅವರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ನಾನೇ ಒಂದು ದೊಡ್ಡ ಲೈವ್ ಎಕ್ಸಾಂಪಲ್. ಪರ್ಸ್ನಾಲಿಟಿ, ನಿಮಗೆ ನಿಮ್ಮ ಬಗ್ಗೆ ನಂಬಿಕೆ ಇದೆ, ನನಗೆ ಗೊತ್ತು ನಾನೇನು ಅಂತ, ಅಷ್ಟು ನಂಬಿಕೆ ಇದ್ದರೆ ನೀವು ಯಾವ ಟೈಮಲ್ಲೂ ಯಾವ ಗ್ರಾಫಲ್ಲೂ ನೀವು ಎಲ್ಲೇ ಇರಿ ನಿಮ್ಮ ಪೀಕಲ್ಲಿ, ನೀವು ಬಿಗ್ ಬಾಸ್ ಮನೆಗೆ ಹೋದರೆ ನೀವು ಒಳ್ಳೆಯವರು ಅಂದರೆ ಖಂಡಿತವಾಗ್ಲೂ ಜನಕ್ಕೆ ಇಷ್ಟ ಆಗ್ತೀರಾ.
ಹ್ಮ್ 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 ಹ್ಮ್
ಜನ ನಿಮ್ಮ ಕೈ ಹಿಡಿದ್ರು ಅಂದರೆ ಯಾವತ್ತಿಗೂ ಕೈ ಬಿಡಲ್ಲ. ಆ ನಂಬಿಕೆ ಇಟ್ಕೊಂಡು ನೀವು ಒಳಗೆ ಹೋಗ್ಬೋದು.
ಕೊನೆಯದಾಗಿ ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಬಿಗ್ ಬಾಸ್ ಒಂದು ಎಂಥ ಪ್ಲ್ಯಾಟ್ಫಾರ್ಮ್ ಅಂದರೆ, ಯಾರೋ ಒಬ್ರು ಯಾರಿಗೂ ಪರಿಚಯ ಇಲ್ದಿರೋರಿಂದ ಯಾರೋ ಒಬ್ರು ಚೆನ್ನಾಗಿ ಎಲ್ಲರಿಗೂ ಗುರುತಿಸಿರುವಂಥ ಒಬ್ರು ಪರ್ಸ್ನಾಲಿಟಿನ ಹೈಲೈಟ್ ಎದ್ದು ತೋರ್ಸತ್ತೆ ಎಲ್ಲರಿಗೂ ಕೂಡ.
ಹ್ಮ್ ಹ್ಮ್
ಇವ್ರು ಏನು, ಇವ್ರ ವ್ಯಕ್ತಿತ್ವ ಏನು, ಪಾಸಿಟಿವ್ ಏನು, ನೆಗೆಟಿವ್ ಏನು ಅಂತ. ನಾವು ಒಬ್ರನ್ನ ಇಷ್ಟಪಡಬೇಕಾಗಿಲ್ಲ, ನಾವಲ್ಲಿ ನೋಡ್ತಾ ಇರಬೇಕು. ಪ್ರತಿಯೊಬ್ಬರು ನಾನು ಇಷ್ಟಪಡ್ತೀವಿ, ಪ್ರತಿಯೊಬ್ಬರಲ್ಲೂ ಒಳ್ಳೆತನ ಇದೆ, ಪ್ರತಿಯೊಬ್ಬರು ಕೂಡ ಹೀರೋ, ಪ್ರತಿಯೊಬ್ಬರದೇ ಒಂದು ಡಿಫ್ರೆಂಟ್ ಸ್ಟೋರಿ ನಡೀತಾ ಇದೆ.
ಹ್ಮ್ ಹ್ಮ್
ಸೊ ನಿಮಗೆ ಯಾವ್ದು ಇಷ್ಟನೋ, ನಿಮ್ಮ ಥರ ಯಾರು ಇರ್ತಾರೋ ಅವ್ರು ನಿಮಗೆ ಜಾಸ್ತಿ ಇಷ್ಟ ಆಗ್ತಾರೆ.
ಹ್ಮ್
ಸೊ ಒಂದು ವೇದಿಕೆ ಅದು.
ಹ್ಮ್
ಆ್ಯಂಡ್ ಈ ಒಂದು ವೇದಿಕೆಯಿಂದ ಸುಮಾರು ಜನರಿಗೆ ಲೈಫ್ ಸಿಕ್ಕಿದೆ, ಕರಿಯರ್ ಬಿಲ್ಡ್ ಆಗಿದೆ.
ಹ್ಮ್ ಹ್ಮ್
ಸೊ ಒಂದು ಅದ್ಭುತ ಶೋ ಇದು.
ಹ್ಮ್
ಅಫ್ಕೋರ್ಸ್ ಗಲಾಟೆ ಇದ್ದಿರುತ್ತೆ, ಅದರಿಂದ ಎಂಗೇಜ್ಮೆಂಟ್ ಇರುತ್ತೆ, ಬಟ್ ಸಮ್ವೇರ್ ಅದಿಲ್ಲದೆ ಇದ್ರೆ ಲೈಫ್ ತುಂಬ ಎಂಪ್ಟಿ ಅನ್ಸುತ್ತೆ.
ಹ್ಮ್ ಇನ್ನು ನೀವು ಮನೆ ಒಳಗಡೆ ಒಂದು ಆಸೆಯನ್ನ ಕೇಳಿದ್ರಿ, ಇವರು ರಾಜ್ ಬಿ ಶೆಟ್ಟಿ ಅಥವಾ ರಕ್ಷಿತ್ ಶೆಟ್ಟಿ ಎಲ್ಲ ಒಳಗೆ ಬಂದು ನನ್ನ ಮಾತಾಡಿಸ್ಬೇಕು ಅಂತ. ಸೊ ಈ ಒಂದು ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದ್ರೆ ನಿಮ್ಮ ಅಥವಾ ನೀವು ಬಿಗ್ ಬಾಸ್ ಮನೆಯಲ್ಲಿ ನಾ ರಕ್ಷಿತ್ ಶೆಟ್ಟಿ ಅವರಿಗೂ ಕೆಲವೊಂದಿಷ್ಟು ಜನ ಪ್ರಶ್ನೆ ಮಾಡಿದ್ರು ಸಂಗೀತ ಹೇಗೆ ಆಡ್ತಿದ್ದಾರೆ ಅಂತ. ಅವಾಗ ಅವ್ರು ಹೇಳಿದ್ರು ಸಂಗೀತ ಹೇಗೆ ಆಡ್ತಿದ್ದಾಳೆ ನಾನು ಫಾಲೋ ಮಾಡ್ತಿಲ್ಲ, ಬಟ್ ಅವಳು ಇಂಟೆಲಿಜೆಂಟು, ಸಖತ್ತಾಗಿ ಆಡ್ತಾ ಇರ್ತಾಳೆ ಅನ್ನೋ ಗ್ಯಾರಂಟಿ ನನಗಿದೆ ಅಂತ. ಯಾರಾದ್ರೂ ಕಾಲ್ ಮಾಡಿದ್ರ ನಿಮಗೆ?
ಇಲ್ಲ, ನಾನು ಬಂದ ಮೇಲೆ ಆ್ಯಕ್ಚುಲಿ ಮೊಬೈಲ್ ನಾನು ಜಾಸ್ತಿ ಯೂಸ್ ಮಾಡಿಲ್ಲ, ಮಾತಾಡೋಕ್ಕಷ್ಟು ಟೈಮ್ ಸಿಗಲಿಲ್ಲ.
ಹ್ಮ್
ಬಟ್ ನಾನು ಅವ್ರ ಜೊತೆ ಇದ್ದಷ್ಟು ಕಾಲ ಅವ್ರು ಖಂಡಿತವಾಗ್ಲೂ ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ, ಲೈಕ್ ಹೊರಗಡೆ ಶೂಟ್ ಟೈಮಲ್ಲಿ ಎಲ್ಲ.
ಹ್ಮ್ ಹ್ಮ್
ಸೊ ಗ್ರೇಟ್ ಹಾರ್ಟ್. ಸೊ ಅವ್ರ ಕಡೆಯಿಂದ ಏನಾದರೂ ವಿಶಸ್ ಬಂದರೆ ನಾನು ಖಂಡಿತವಾಗ್ಲೂ ಖುಷಿ ಆಗ್ತಾ ಇತ್ತು.
ಯಾರಾದ್ರೂ ಕಾಲ್ ಮಾಡಿದ್ರ ನಿಮ್ಮ ಸಿನಿಮಾ ಇಂಡಸ್ಟ್ರಿಯವರು ಅಥವಾ ಯಾರಾದ್ರೂ ಒಂದು ಸ್ಪೆಷಲ್ ಕಾಲ್ ಅನ್ಸಿದ್ದು ನೀವು ಆಚೆ ಬಂದ್ಮೇಲೆ?
ಸದ್ಯಕ್ಕೆ ಇಲ್ಲ, ಆ್ಯಕ್ಚುಲಿ ನಾನೇ ಕಾಲ್ ಸುಮಾರಷ್ಟು ಅಟೆಂಡ್ ಮಾಡಿಲ್ಲ. ಸೊ ನಂದೇ ಪ್ರಾಬ್ಲಮ್ ಇದೆ, ಇಲ್ಲಿ ಬಂದಿರುತ್ತೆ ಸುಮಾರಷ್ಟು ಕಾಲು.
ಹ್ಮ್ ಹ್ಮ್
ಬಟ್ ಇವಾಗ ಎಷ್ಟು 3 ದಿವಸ ಆಗಿದೆ ಬಂದು, ಇವಾಗ ಬಂದಮೇಲೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ ನಿಮಗೆ.
ಹ್ಮ್ ಓಕೆ.